ನೋಡ್ತಾಯಿ, ಒಂದೊಂದು ಗೆಜ್ಜೆ ಹೆಂಗ್ ಕರ್ಗಾಗಿದವು. ಅಯ್ಯೋ ಇಲ್ಲಕ್ಕ ಸುಮ್ಕಿರಮ್ಮ, ನಿಮಗೆ ವಾಸಿ. ಬೇರೆ ಹೊಲದಲ್ಲೆಲ್ಲ ನೋಡಿದೀಯಾ? ಏನ್ ಎಲ್ಲ ಕರ್ಗ ಕುಂತವೆ. ಏನಿಲ್ಲ ಕಣ್ ಸುಮ್ಕಿರು, ಎಲ್ಲ ಒಂದೊಂದು ತಳ್ಳಗಂಗ ಆಗಿರೋದಕ್ಕನ. ಅಯ್ಯೋ, ಇನ್ನೊಂದು ಎರಡು ದಿವಸ ಮಳೆ ಹಿಡ್ಕೊಂಡಿದ್ರೆ ಒಂದ್ ಗೆಜ್ಜೆನೂ ಕುಯ್ಯಂಗಿಲ್ಲ ಕಂತಾಯಿ. ಇಲ್ಲಕ್ಕ ಸುಮ್ಕಿರಿ, ಏನಿಲ್ಲ ಕಣ. ಗೆಲ್ಲಮ್ಮ, ಕೆಂಪಕ್ಕ ಬಂದೇ ಇಲ್ವಲ್ಲ? ತೂರ ಕರ್ದು ಮುಂಡೆವು ಸುಮ್ಕಿರು. ಅಲ್ಲ ಕಂತಾಯಿ, ನಾನು ನಿಮ್ಮ ಮನೆ ತಾಯಿಂದ ನಿಮ್ಮ ಕರೆದು ಬಿಡೋ ಕರೆಯಕ್ಕೆ ಬಂದಿದ್ದೆಲ್ಲ ಕರೆದ್ಬಿಟ್ಟು ಇನ್ನು ಮನೆಗೆ ಹೋಗ್ಲಿಲ್ಲ ನಾನು. ತಡ ಹೋಟ್ಲ್ ತಕ್ಕ ಹೋಗಿ ಕರ್ಕೊಬರೋದಂತ ಹೋದ್ರೆ ಆ ನನ್ನ ಹಾಟ್ಕಳ ನಿಮ್ಮ ಸುಬ್ಬಣ್ಣ ಏನಂತಾನೆ ಗೊತ್ತಾ? ಹೋಗಿ ಕೆಲ್ಸಿರೋ ಮಾಡಕ್ಕೆ ಹೋಗಿ ಮಾಡೋಕು ಕೆಲ್ಸಿದ್ರೆ ಅಂತ ಕುಂತವನೆ. ಅದಕ್ಲ ಅಂದೆ, ಯಾಕಪ್ಪ ಆವತ್ತಿಂದನೇ ಇತ್ತ ಹೋಟ್ಲು ನಿನಗೆ, ಇವತ್ತು ಹಿಂಗೆ ಬೊಗಳ್ತಿದ್ಯಲ್ಲ ನೀನು? ಹಾ, ನಿನ್ನ ಬಾಲಿ ಮುನ್ನಾಕಂದಿನ ಸರಿಯಾಗಿ. ಇವತ್ತು ಬೆಳ್ ಬೆಳಗ್ಗೆ ಚೆನ್ನಾಗಿ ಹೋಗಿ ದುಡ್ಡು ಬಂದೆ. ಸಿರಿ ಹಿಂಗೆ ಏರಕ್ಕಿಲ್ಲಕಲ್ಲ, ಈ ಬುದ್ಧಿ ಕಲ್ತಿದಿರಲ್ಲ ಸರಿ ಇಲ್ಲ ಅಂದ್ಬಿಟ್ಟು ಚೆನ್ನಾಗಿ ಹೋಗಿ ದುಡ್ಡು ಬಂದಿನಿ ಕಂತಾಯಿ. ಇವಳು ಇವಳು ಇದ್ದೋಳು ಯಾಕೆ ಮರೆಯ ಸುಮ್ಕಿರು, ಇನ್ಯಾರು ಬಿಡ್ಸಾರು? ಹಾಂ, ನಾವು ಬಿಡಿಸ್ತಾರೆ, ಇನ್ಯಾರು ಬಿಡ್ಸಾರು? ಹೋಗಿ ನೋಡ್ಕೊಂಡು ಹೊಸಿ ತಡ್ನಿ ಗೆಜ್ಜೆ ಅಂತೆಲ್ಲ ಬಿಡ್ಸ್ಕೊಂಡು ಬರ್ತೀನಿ ಅನ್ನೋದು ಬುದ್ಧಿ ಬೇಡವಾ ಇವಳಿಗೆ? ಬೇಡವಾ ಹೇಳು ಮತ್ತೆ ನೀನೇ. ಅಯ್ಯೋ ಅಲಕರಮ್ಮ, ಕೆಂಪಕ್ಕಂಗಾರ ಗೊತ್ತಾಕಿಲ್ಲ, ಸುಬ್ಬಣ್ಣಂಗೇನೋ ಗೊತ್ತಾಗಕ್ಕಿಲ್ಲ ಅಂದ್ರೆ ಕೆಂಪಕ್ಕಂಗಾರ ಗೊತ್ತಾಕಿಲ್ವಾ? ಪಾಪ ನೀವು ಇನ್ಯಾರಿಗ ಇನ್ನೇನು ಮಾಡ್ಕೊಂಡು ಹೋಯ್ತಿದ್ರಿ? ಏ ನಿಮ್ ನೀವು ನೀವೊಬ್ರೆ ತಿನ್ಕತ್ತಿದ್ರ ಈಗ ಸಾರು ಮಾಡಿದಾಗ, ವಡೆ ಮಾಡಿದಾಗ? ಅಯ್ಯೋ ಅವ್ವ, ವಡೆ ಮಾಡ್ಬಿಟ್ರೆ ಒಲೆ ಮುಂದಕ್ಕೆ ಕುತ್ಕೊಂಡ್ಬಿಡ್ತಾನೆ. ಅಯ್ಯೋ, ಇಪ್ಪತ್ತು ಮೂವತ್ತು ವಡೆ ತಿಂತಾನೆ ಕಂತಾಯಿ. ಹಿಂಗಂತಾಳ ನೀವು ಅಮ್ಮ ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕ ನೀನು. ಆ ಇಪ್ಪತ್ತು ಮೂವತ್ತು ವಡೆ ಬೆಂದಂಗೆ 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 ಹಾಕಿಸ್ಕೊಂಡು ಹಾಕಿಸ್ಕೊಂಡು ತಿನ್ನಂಗಲ್ವಾ? ಹಾಂ ಹೇಳ್ತಾಯಿ, ಮಾತಾಡಿದ್ರು ಮಾತಾಡ್ತರು ಅಂತಾರಲ್ಲ ಇವರು, ಮಾಡಬಾರ್ದು ಬದುಕು ಮಾಡಾರ ತಾಯಿ. ಹಾಂ ನೋಡು, ಅದಕ್ಕೆ ಮತ್ತೆ ನಾವುಗಳು ಬೆಳೆ ಕಾಯ್ಕಿಲ್ಲ ಅನ್ನೋದು ಇದಕ್ಕೆ ಕಂತಾಯಿ. ಅವಳು ಸುಮ್ಮನೆ ಕುಂತವಳೆ, ಬೋಂಡ ತಿಂತವ, ಟೀ ಕುಡಿತಾ ಕುಂತವಳೆ ಕಂತಾಯಿ. ಮನೇಲಿ ಊಟನೇ ಉಣ್ಣೋಳು, ತೇಗದು ತೇಗ್ತಾ ಕುತ್ಕೊತಾಳೆ ಮನೆಗೆ ಬಂದು. ಅಯ್ಯೋ ಊಟನೇ ಸೇರಕ್ಕಿಲ್ಲ, ಅಲ್ಲಿ ತಿನ್ಬಿಟ್ಟು ಬರ್ತಾಳೆ ಗಡಕ್ತಾಗಿ, ಅಲ್ಲಿ ತಿನ್ಬಿಟ್ಟು ಬರ್ತಾಳಲ್ಲವ, ಇನ್ನೆಲ್ಲಿ ಇಲ್ಲಿ ಊಟ ಸೇರೋದು ಹೇಳ್ತಾ ನೀನೇ. ಬೋಂಡನು ಎದ್ದು ಮಗಳಿಗೆ ಬರ ಬಂದಿದ್ದದ ಅವಳಿಗೆ ಜಡ್ ನಮ್ಸವ್ವ. ನಾವು ಏನಾರು ಒಂದು ಬಜ್ಜಿಯೋ ಬೋಂಡುವೋ ತಿಂದುಬಿಟ್ರೆ ತಾಯಿ ಮೆಟ್ರಿಗೆ ಸಿಕ್ಕಾಕಂಡಂಗೆ ಆಯ್ತದೆ ಕಂತಾಯಿ. ಕಮ್ಲಿ, ನಿಜಕ್ಕೂ ನಾನು ನಾನು ತಿನ್ನಕ್ಕಿಲ್ಲ ಜಾಸ್ತಿಯಾ, ಏನೋ ಮಾಡಿದಾಗ ಒಂದೋ ಎರಡೋ ತಿನ್ಬಿಡೋದು ಅಷ್ಟೇ. ಇವಳು ಸತ್ತಂಬತ್ತು ಕಾಲ ಹೋಟ್ಲಲ್ಲಿ ಇಟ್ಕೊಂಡು ಇವಳು ಇಷ್ಟು ಹೊತ್ತಿಗೆ ಬೋಂಡನ್ವೇ ಅವನು ತಿನ್ಲೇ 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 ಅಂತಾನೆ, ಇವಳು ತಿನ್ಕೊಂಡು ಬೋಂಡನ ಹಂಚ್ಕೊಂಡು ಟೀ ಕುಡಿತಾ ಕುಂತವಳೆ. ಅಲ್ಲಕನಮ್ಮ, ನಮಗೂ ಒಂದೊಂದ್ ದಿವಸ ಎಣ್ಣೆ ಮುಂಗಡೆ ಬಂದ್ರೆ ಈ ಊಟ ಮಾಡಕ್ಕೆ ಮನ್ಸು ಬರಕಿಲ್ಲ. ಸರಿ ಕದ್ಬಿಡು, ಅದು ಇಷ್ಟು ಹೊತ್ತಿಗೆ ತಿಂತ ಕುಂತಿತ್ತ ತಿನ್ನದ ತಿಂತಾಳೆ ಗೊತ್ತಾ ತಾಯಿ, ತಿನ್ನೋದಕ್ಕೆ ಹೆಂಗಿರೋದು ಮೈ, ಯಾವ ಥರ ಮೈ ಬಂದಿದ್ದದು. ಹ್ಞೂ, ಹೋಟ್ಲು ಮಡಗದ್ಮೇಲೆ ಓ ಮಾತ್ರ ಒಂಚೂರು ದಪ್ಪನೇ ಆಗದೆ ಕತೆ ಹೇಳು, ಒಂಚೂರು ದಪ್ಪ ಆಗದೆ ಕಣಮ್ಮ. ಅಯ್ಯೋ ತಾಯಿ, ಇವು ಬೋಂಡ್ವಾ, ಅದನ್ನ ಬಜ್ಜಿ ಬೋಂಡ, ಆಮೇಲಿಂದ ಬಾತು, ಇಡ್ಲಿ ಗಿಡ್ಲಿ ಮಾಡ್ಕೊತಾರೆ ನಾಷ್ಟಕ್ಕೆ. ಮನೆಗೆ ಬರೋಕಿಲ್ಲ ಕಂತ, ಮನೆಗೆ ಬರೋಕಿಲ್ಲ. ನಾನು ಅವಳು ಕೇಳಿದ್ನ, ಲೇ ಬಾ ಇವತ್ತು ಎಲ್ಲವ ತಡ್ನೆ ಗೆಜ್ಜೆಲ್ಲವ ಕರ್ಗ ಕುಂತವೆ, ಹೊಸಿ ಇವತ್ತು ಬುಡ್ಸ್ಕೊಬಿಡದ ಅಂತ ನಾನು ಅವಳು ಕುಟಿ ಹೇಳ್ತಾ ಇದ್ರೆ ಇವನು ಅಂಬರ್ಕತ್ತವನೇ, ಹೋಗೋ ಕೆಲಸ ನೋಡೋಗ್ ನೀನು ಅಂತ ಸುಮ್ಮನೆ ಹಾಲ್ಗಿಲ್ ಕರ್ಕೊಂಡು ಹೋಗಿ ಬಿಡ್ಸೋಗು, ಇಲ್ಲಿ ಲೋಟ ಗೀಟ ತೊಳ್ಕೊಡೋರು ಯಾರು ಯಾರು ಮಾಡ್ಕೊಟ್ಟಾರು ಅನ್ಕೊಂಡು ಜಾಗಕ್ಕೆ ಬರೋಣ ಗೊತ್ತಾಕೊತ್ತ ಬೆಳ್ ಬೆಳಗ್ಗೆನೆ. ಅದಕ್ಕೆ ಇದೊಂದು ಸತಿಗೆ ಚೆಲ್ಸಿರೋದಕ್ಕೆ ಆಯ್ತಪ್ಪ.
ಪಾಳ್ಬಿಡ್ತೀನಿ, ಏನಾರು ಮಾಡ್ಕೊಳ್ಳಿ ಸುಮ್ಕಿರಿ ಅಂದೆ ಕಣ್ ಮಗ.
ಅದೇ ಅವ್ರಿಗೆ ಬೇಡ, ನೀನೇ ತಲೆ ಕೆಡ್ಸ್ಕೊಂಡು ಬಿಡಮ್ಮ.
ತಲೆಗೆಡ್ಸ್ಕೊಳಕಿಲ್ಲ ಕಣವ, ನೀನು ಏನಾರು ಅನ್ಕೋ, ಆಗಿದೆ ಇದೊಂದ್ಸತಿ ಚೆಲ್ಸಿನಿ ಅಲ್ವಾ, ಪಾಳ್ ಬಿಡ್ಲಿ, ಉಗಿಬೇಕು ಜನಗಳು. ಇದೇನಪ್ಪ ಮನೆ ತುಂಬ ಜನ ಎತ್ಕೊಂಡು ಪಾಳ್ ಬಿಟ್ಕೊಂಡವಲ್ಲ ಬಡ್ಡೆತಾವು ಅಂತ ನನ್ಗೋಗ್ದಾರವ ನನ್ಗೋಗ್ದಾರ ನಾನು ಮಾಡ್ಸೋದಾರ ಮಾಡ್ಸಿರಿ. ಒಂದು ಟ್ಯಾಕ್ಟ್ರಿಗೆ ಒಂದು ಹೊಲ ಉಳ್ಸ್ರೆ ಒಂದು ಟ್ಯಾಕ್ಟ್ರಿಗೆ ಕಾಸು ಕೊಡಕ್ಕಿಲ್ಲ ಕಂತಾಯಿ. ಹಾಂ, ಕಾಳು ತಡ್ಕಾಡ್ಬೇಕು. ಇವಳು ಎಲ್ಲೂ ಕಾ ದೊಡ್ಡದ ಹೆಣ್ಣಾಗೋಗಳೆ, ಎಲ್ಲೂ ಕಾಲೆತ್ ಕಡೆ ಹಂಗಿಲ್ಲ. ಹಾಂ, ಹಿಂಗವ ಬುದ್ಧಿ ಕಲಿಯೋದು. ನಮ್ಮ ಬದುಕು ನಮ್ಮ ಬಾಳೇನು. ನಾನು ಎದೆ ಮೇಲೆ ಹಾಕಿಸ್ಕೊಯ್ತಿದ್ನ, ನನ್ನ ಬದಿ ಮೇಲೆ ಹಾಕಿಸ್ಕೊಯ್ತಿದ್ನ ಹೇಳ್ತಾ ನೀನೇ.
ಅಯ್ಯೋ ಮಾಡ್ತೇಕ ಸುಮ್ಕಿರಮ್ಮ, ಯಾರು ಮಾಡಾರಮ್ಮ ಯಾರು ಮಾಡಾರ? ಈಗ ಬಡ್ಡಿ ದುಡ್ಡು ಬರೋ ದುಡ್ಡ ಒಂದು ರೂಪಾಯಿನೂ ಮಡಿಕೊಳ್ದಂಗೆ ನೀನು ಸಾಮಾನು ಸರಂಜಿ ಎಲ್ಲಾನು ತಂದ್ಕೊಡಕ್ಕಿಲ್ವಾ? ಯಾರು ಮಾಡೋರು? ನಮ್ಮ ಅತ್ತೆನೇ ಮಾಡಕ್ಕಿಲ್ಲ ನಿಮ್ಮ ಕಂಡಂಗೆ. ನಮ್ಮ ಅತ್ತೆನೇ ಅತ್ತೆನೇ ಮಾಡಕ್ಕಿಲ್ಲ ಕಣಮ್ಮ, ಒಂದು ರೂಪಾಯಿ ಕೊಡಕ್ಕಿಲ್ಲ. ಪಾಪ ನೀನು ಕೈಲಿದ್ದಿದ್ದು ಬಾಯ್ಲಿದ್ದಿದ್ದು ಮಾಡ್ತೀಯ. ಸಂಗು ಕೈ ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕು ಕಣ್ಣಿಂಗಮ್ಮ.
ಅಯ್ಯೋ ಹೇಳ್ದ ಕಣವ ನಿನ್ ಗಂಡ ಹೇಳ್ದಕ್ಕ ಸುಮ್ಕಿರ್ ಕೊಟ್ಟನು ಕಡೆ ಮೇಲೆ, ಅದೇನು ಕಟ್ಟು ಬಿಡುವೆ ಸಂಘಕ್ಕೆ. ಆಮೇಲೆ ನಾನು ಮೆಣಸಿಗೆ ಮೆಣಸಿನ್ಕಾಯಿನಲ್ಲಿ ಕುಯ್ದುಬಿಟ್ಟು ಮಾರ್ಬಿಟ್ಟು ಕೊಡ್ತೀನಿ ಕಣಮ್ಮ, ಕೊಟ್ಟರೆ ಕೊಡು ಒಂದು ಐದು ಸಾವಿರ ಅಂತ ಅಂದ. ಆಯಿತು ಅಂದ್ಬಿಟ್ಟು ಕೊಡ್ತೀನಿ ಅಂದ್ರೆ ನಿನ್ನ ಕೈಲೇ ತಂದು ಕೊಟ್ಟನು. ಅದೇನು ಸಂಘ ಹಿಂಗ ಕಟ್ಕವ. ಅಯ್ಯೋ ಇನ್ನೇನು ಮಾಡಿ. ಅಯ್ಯೋ ಬಿರ್ ಬಿರ್ ಬರ್ರಕ ಬಿಡ್ಸ್ಕೊಂಡು ಅದೇನೋ ಒಂದೇ ಗುಸ ಗುಸ ಅಂತೀರಿ. ಅಯ್ಯೋ ಈ ಟ್ಯಾಗಲ್ದಲ್ಲೂ ಗೆಜ್ಜೆ ಕನಕ ಬಿಡಿಸ್ತೇವಿ. ಓಹೋ ಮಾತಾಡ್ಕ ಮಾತಾಡ್ಕ ಬಿಡಿಸ್ತಾವ್ರೆ ಬಿಡ್ಸಾವಿತ್ರಕ. ಅಯ್ಯೋ ಅಕ್ಕ ಹೆಂಗೋ ಕನಕ ಕೊಳ್ತೋಗಿಲ್ವಲ್ಲ ಅದೇ ಹೆಚ್ಚು. ಆ ಪಾಟಿ ಮಳೆ ಊದುವೆ ಒಂದೊಂದು ಗೆಜ್ಜೆ ಹಂಗ ಆಗವೆ ಅಷ್ಟೇ ಕಣವ. ಅಯ್ಯೋ ಇವರು ನಿಂಗಿ ಗಂಡ ನೀರು ನಿಂತ್ಕೊಳ್ದಾಗೆ ಎಲ್ಲನೂ ಕೆರ್ದಿ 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 ಕೆಳಗೆ ನೀರು ಬಿಟ್ಬಿಡ್ತು. ಉಂಕದ್ ಬಿಡಕ ಸರಿಯಾದ ಕೆಲಸ ಮಾಡೋದೆ ತಮ್ಮಣ್ಣ.
ನಾಷ್ಟಾಮ
ತಂದು ನೀನು ಮಾದೇವ ರದ್ದಲ್ಲ ಇವತ್ತು ರಜವಂತೆ, ಅದಕ್ಕೆ ನಾಷ್ಟವ ಮಾಡ್ಕೊ ತಗ ಬಂದಿರೋ ಇಲ್ಲ ಹಸ್ಕೊಂಡು ಸಾಯ್ಬೇಕಪ್ಪ ಅಂತ ಕೇಳಿದೆ. ನಿಮ್ಮ ಅವನು ಬರೋಕಿಲ್ವಂತೆ ಹೋಟ್ಲ್ ತಾವಿದ್ದಾಳಂತೆ ಅಂತ ತಗೊಬತ್ತೀನಿ ಕತ್ತು ಹೋಗಜ್ಜಿ ಅಂತ ಹಂಗಂದ್ರು. ಅದೇನು ಮಾಡ್ಕೊಟ್ಟು ಕಳ್ಸೋರು ಆ ಪುಣ್ಯ ಕಿತ್ತಿರು ಕಾಣೆ. ಈ ಕುಂತಿದ್ರು ಇನ್ನುವೆ ಹರಟೆ ಹೊಡ್ಕೊಂಡು ಬೆಳ್ ಬೆಳಿಗ್ಗೆನೇ. ಆ ಅದಕ್ಕೇನು ಇದಕ್ಕೇನು ನಾಷ್ಟಕ್ಕೇನು ಏತ್ನೇನೆ ಇಲ್ಲಕಂತ ಈ ಕೂತ್ಕೊಳ್ಳೋದು ಎಂಟು ಗಂಟೆ ಗಂಟವೆ. ಆಮೇಲೆ ಒಂದೇ ಹೊಸರಿಗೆ ಪರ್ದ ಆಡೋದು.
ಅಲ್ಲ ಈಗಲೂ ಸ್ಕೂಲ್ ಕಳ್ಸಕ್ಕೆ ಹೆಂಗ್ ಮಾಡೋರು?
ಎಂಟು ಗಂಟೆಗೆ ಪರ್ಚಾಡ್ತಾರೆ ಮಯ್ಯ. ರಾತ್ರಿ ಹೊತ್ತು ಎಲ್ಲ ರೆಡಿ ಮಾಡಿ ಮಡಿಕೊಳ್ಳೋದ, ಎಲ್ಲರೂ ಒತ್ಲತ್ತೆ ಎದ್ದಿ ಎಲ್ಲ ರೆಡಿ ಮಾಡ್ಕೊಳ್ಳೋದ, ಏನು ಏನಿಲ್ಲ. ಎದ್ದಿ ಕಾಪಿ ಗೀಪಿ ಅನ್ಕೊಂಡು ಅತ್ತಾಗಿತ್ತಾಗ ನೋಡ್ಕೊಂಡು ಕಪ್ಪಿ ನೋಡಂಗೆ ನೋಡ್ಕೊಂಡು ಆಮೇಲಿಂದ ಎಂಟು ಗಂಟೆಗೆ ನಾಷ್ಟ ಮಾಡಕ್ಕೆ ಓಡಾಡೋದು. ಹೇಳೋರಿಲ್ಲ ಕೇಳೋರಿಲ್ಲ. ಸ್ವಾಸೆಯನ್ನ ಏನು ಎಂತು ಅಂತ ಒಂದು ಮಾತು ಕೇಳಕ್ಕಿಲ್ಲ ತಾಯಿಯವಳು. ಅವಳು ಸಿರಿನಿ ಅವಳಿಗೆ ಬಂದದೆ. ಹಾಂ
ಅಯ್ಯೋ ಕಾಣೆ ಕಣಮ್ಮ, ಅದೇನೋ ಕಾಣೆ. ಅಯ್ಯೋ ನಮಗೆ ಅಮ್ಮ ಅರ್ಧಲಿ ಬರ್ದಲಿ ಎಲ್ಲ ಒಂದೇ ಸಮ ಕಣಮ್ಮ ನಾವು.
ನೋಡಿಲ್ವವ ನೋಡಿದಿಕ ಸುಮ್ಕಿರು.
ಅಯ್ಯೋ ನಾವು ಅರ್ಧಲಿ ಬರ್ದಲಿ ಯಾವತ್ತಿಂದ ಇಲ್ಲಿ ಗಂಟ್ಲೆ ಕೂಲಿ ಮಾಡೋ ತಪ್ಪನಿಲ್ಲ ಕಣಮ್ಮ ನಮಗೆ. ಏನು ಮಾಡಿ ಈಗ ಒಂದು ವಾರದಿಂದ ಕೆಲ್ಸಕ್ಕೆ ಹೋಗ್ನಿವ ಮನೇಲಿ ಅಮ್ಮ ಹಣ ಗಸ್ಕತೀನಿ ಅಂದ್ರೆ ಒಂದು ರೂಪಾಯಿ ಇಲ್ಲ. ನಮ್ಮ ಚಿನ್ನು ಬೇರೆ ಫೋನ್ ಮಾಡಿದ್ಲು, ಬರ್ತೀನಿ ಕಣಮ್ಮ ಅಂತ. ಅವಳು ಬಂದ್ರೆ ಅಮ್ಮ ಅದು ಇದು ಅಂತ ಮಾ ಈ ಗುಲಾಬ್ ಜಾಮೂನ್ ಬೇಕು ಅಂತಾಳೆ, ಈ ಕಬಾಬ್ ಮಾಡಮ್ಮ ಅಂತಾಳೆ, ಈಗ ಮಟನ್ ಸಾರು ಗೀಟನ್ ಸಾರು ಬಾಡ್ನೆ ಸಾರು ಅಂದ್ರೆ ಇಷ್ಟ ಅಮ್ಮ ನಮ್ಮ ಚಿನ್ನುಂಗೆ. ಅದು ಇದು ಮಾಡಮ್ಮ, ಅದು ಮಾಡಮ್ಮ, ಇದು ಮಾಡಮ್ಮ, ಹಾಕೀರ್ ಮಾಡಮ್ಮ. ಹೆಣ್ಣು ಸಣ್ಣ ಮಕ್ಳು ಕೇಳಕ್ಕಿಲ್ವಾ ಕೇಳ್ತಿರೋದೇ. ಅವಳು ಹೋಗಟ್ಟು ಹೆಚ್ಚು ಕಮ್ಮಿ ಒಂದು ಸಾವಿರ ರೂಪಾಯಿ ಗಂಟು ಖರ್ಚಿಗೆ ದುಡ್ಡು ಬೇಕರಮ್ಮ. ಬರ್ತೀನಿ ಅಂತಾಳೆ, ಬರ್ಬೇಡ ಅನ್ನಕ್ಕದಮ್ಮ.
ಅಯ್ಯೋ ಸುಮ್ಕಿರವ ಬರ್ಲಿ ಪಾಪ, ಅದೇ ಕಂಗಂದಿಯೇ ಬರ್ಬೇಡ ಅನ್ನಕ್ಕದ ಮಕ್ಕಳನ್ನ. ಅವ್ವ ನನಗೆ ಯಾಸೋದಿಯೇ. ಅಯ್ಯೋ ನೆನಪಾಗ್ಬಿಡ್ತಾಳೆ ಕಣ ನನ್ನ ಮಗಳು ನನಗೆ.
ಫೋನ್ ಮಾಡಿಲ್ಲಮ್ಮ, ಚೆನ್ನಾಗಿದಾರಂತ ಈಗ ಸುಮಾರಾಗಿ ಇದ್ದದಂತ ಜಯಣ.
ಅಯ್ಯೋ ಮಾಡಿದ ಕಣವ ನನ್ನ ಮಗಳು ಕೂಟ ಒಂದು ದಿವಸಕ್ಕೆ ಒಂದ್ಸತಿ ಮಾತಾಡ್ನಿಲ್ಲ ನನಗೆ ಸಮಾಧಾನನೇ ಆಯ್ಕಿಲ್ಲ ಕಂತಾಯಿ.
ಹ್ಞೂ ಹ್ಞೂ ಚೆನ್ನಾಗಿದಾರಂತ, ಸೇರಿದಾರಂತಮ್ಮ ಇಲ್ಲಿ.
ಅಯ್ಯ ಇನ್ನೆಲ್ಗೋದಾರವ, ಇನ್ನೆಲ್ಗೋದರು ಸೊಸೆಯರು ಇರ್ದನಿಯ ಏನಿದ್ದದು ಅಂತಲ್ಲ ಅಪ್ಪನ ಮನೆಗೆ ಹೋದರು ತಿರ್ಕೆ ಬಾಯಲ್ಲಿ ಮುನ್ನಾಕ. ನನ್ನ ಮಗಳು ತಾವಿರಕ್ಕೂ ಅದೃಷ್ಟ ಅಲ್ವವ. ಅಯ್ಯಪ್ಪ, ಏನು ಬೇಕು ಅದೇ ತಂದು ಮಾಡ್ಬಾರಕಂತಾಯಿ. ಈಗ ಮಳೆಗಾಲದಲ್ಲಿ ಬಿಸಿನೀರಿಗೆ ಕಾಯಿ ಮಟೆ ಗೀ ಮಟೆ ಹಾಕಿಸ್ಕೊತಿದ್ರು. ಈಗ ಒಂದು ವರ್ಷದಲ್ಲಿ ಸೋಲಾರ್ ಮಾಡಿಸಿದ್ರ ಮಳೆಗಾಲದಲ್ಲಿ ಏನು ಮಾಡೋದು ಅಂದ್ಬಿಟ್ಟು ಗ್ಲೀಜರ್ ಅಂತಲ್ಲ, ಜೊತೆ ಗ್ಲೀಜರ್ ಅಂದಾರಂತಲ್ಲವ, ಕರೆಂಟಲ್ಲಿ ನೀರು ಕಾಯ್ತದಲ್ಲ ಅದನ್ನೂ ತಂದು ಮಡ್ಗವ್ರೆ. ವಾಷಿಂಗ್ ಮಿಷಿನ್ ಅದೇ, ಫ್ರಿಜ್ ಅದೇ, ಬೇಕಾದಂಗೆ ಅದೇ ಕಂತಾಯಿ, ಬೇಕಾದಂಗೆ ಇಂಥದ್ದಿಲ್ಲ ಅನ್ನಂಗಿಲ್ಲ ಮನೆ ಒಳಗೆ, ಎಲ್ಲನೂ ತಂದು ಮಡಿಕೊಂಡವ್ರೆ.
ಅಯ್ಯೋ ಅದೃಷ್ಟ ಬೇಕಲ್ಲಮ್ಮ, ಎಲ್ಲಾರ್ಗೂ ಇದ್ದದ ಅದೃಷ್ಟ.
ಹಂಗುವೆ ಅಪ್ಪನ ಮನೆಗೆ ಹೋಗೋಕ್ಕೆ ಬಟ್ಟಾಡ್ತವೆ ಬಟ್ಟಾಡ್ತವೆ, ಏನು ತಿನ್ನಕ್ಕಿಲ್ವೇನೋ ಉಣ್ಣಕ್ಕಿಲ್ವೇನೋ ಅನ್ಬೇಕು, ಹಂಗೆ ಬಟ್ಟಾಡ್ತವೆ ಕಂತಾಯಿ. ಏನು ಮಾಡಿಯೇ
ಮಾಡ್ಬಾ ಹಂಗವ. ಅಲ್ಲ ಕಣಮ್ಮ, ಎಸದಾಕೊಂಡ್ ಕುಟ್ಲು ಇರಕ್ಕೂ ಅದೃಷ್ಟ ಮಾಡಿರ್ಬೇಕಲ್ವಾ?
ಅಕ್ಕೆ ಹೇಳ್ಕೊಟ್ಟಿನಿ ತಾಯಿ, ನೀನು ಸೇದ್ ಬಸ್ತಲ್ಲಿ ಇಟ್ಕೋ, ತಲೆ ಮೇಲೆ ಕಸ್ಕೊಳಕ್ ಹೋಗ್ಬೇಡ, ತಲೆ ಮೇಲೆ ಕಸ್ಕೊಳಕ್ ಹೋದ್ರೆ ತಲೆ ಮೇಲೆ ಹುಚ್ಚ ಹೋಯ್ತಾರೆ, ಆಮೇಲೆ ಒಂದು ಬೋಸ್ಬೇಕಾಯ್ತದ ನೀನೇ. ಇಲ್ಲಿ ಗಟ್ಟ ನೀನು ಸದರ ಕೊಟ್ಟು ನೀನು ಒಂದು ಬೋಸಿರೋ ಸಾಕು, ಇನ್ಮೇಲೆ ಹೊಸಿ ಅದು ಬಸ್ತಲ್ಲಿ ಇಟ್ಕೋ ಅಂತ ಹೇಳ್ಕೊಟ್ಟಿನಿ ಕಂತಾಯಿ. ನೀನು ಕೊಟ್ಟೇನು?
ಸರಿ ಬಿಡಮ್ಮ, ಸರಿ ಕತೆ. ಓ ಇನ್ನೇನು ತಲೆ ಮೇಲೆ ಕತ್ತಿಸ್ಕೊಂಡು ಕೂತ್ಕೊಳಕ್ಕಾಗತ್ತಮ್ಮ?
ಅಜ್ಜಿ ಆ, ಬನ್ನಿ ಬನ್ನಿ ನಾಷ್ಟ ಮಾಡ್ಕೊಳ್ಳಿ.
ಓ ಆಲೆ ಆಗಿದದ್ಲ, ಏನ್ ತಕ ಬಂದಿದ್ದೀನಿ ಅಥವಾ?
ಬಾತು ಬಾತ್ ಮಾಡಿಸ್ಕೊಂಡು ಮೊಸರು ಬಜ್ಜಿ ಮಾಡಿಸ್ಕೊಂಡು ತಂದಿನಕಂತ ಬಾ. ಮೊಸರು ಬಜ್ಜಿನೂ ಬಾತ್ ಮಾಡಿದ್ರು.
ಅಯ್ಯೋ ಅಯ್ಯೋ ಸರಿ ಕತ್ ಬಿಡು. ಅಲಕಲ ಅಚ್ಚುಕಟ್ಟಾಗಿ ಹಿಟ್ಟು ಮಾಡಿ ಅಂತ ಅಂದಿವ್ನಿ, ಹಿಟ್ಟು ಮಾಡಿ ಸಾರು ಮಾಡಿ ಕೊಟ್ಟು ಕಳ್ಸಕ್ಕಾಗಿತ್ತಿಲ್ವಾ? ಆ ತಿನ್ಬಿಟ್ಟು ನಿಗ್ರವ ಇಲ್ಲಿ ಬಕ್ಕಂಡ್ರು ಅದೇ ಅಲ್ಲವ ಉರಿ ಬತ್ತ ಉರಿ ಕಿತ್ಕೊಂಡಂಗಾಯ್ತದೆ.
ಏ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಸ್ಕೊಂಡು ತಗೊಬರ್ತೀನಿ, ಈಗ ನಾಷ್ಟ ಮಾಡ್ಕೊ ಬನ್ನಿ.
ಓ ಹಂಗ ಸರಿ ಆಯ್ತು. ಎಲ್ಲಿ ಮಡಗಿದೆ?
ಅಲ್ಲ ಅಳಸು ಮರ್ತ ಮಡ್ಗಿನಿ.
ಅಲ್ಲೇ ಇರ್ಲಿ ಬಿಡು, ಬಂದು ಅಲ್ಲೇ ಮಾಡ್ತೀನಿ ಅಷ್ಟವ.
ಬನ್ನಿ, ಆಲೆ ಹತ್ತು ಗಂಟೆಗದೆ. ಅಜ್ಜಿ, ದೊಡಜ್ಜಿ, ಸಾವಿತ್ರಜ್ಜಿ, ಬನ್ನಿ ಬನ್ನಿ ನಾಷ್ಟ ಮಾಡಿ.
ಓಹೋ ತಕ ಬಂದಪ್ಪ.
ಹ್ಞೂ ಹ್ಞೂ ಕತ್ ಬನ್ನಿ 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 ನಾಷ್ಟ ಮಾಡಿ.
ಹಪ್ಳ ಹೆಣ್ಗಾಕ್ಸ್ಕೊಬರಿಲ್ಲ?
ಹಪ್ಳ ಉಪ್ಪಿನಕಾಯಿ ಎಲ್ಲನೂ ಮಾಡ್ಸ್ಕೊ ಬಂದಿನಿ ಕತ್ ಬಾ.
ಯಾಕ ಸಾಯಂತ್ರಕ ಬನ್ನಿ ನಾಷ್ಟ ಮಾಡ್ಕೊಬಿಡದ. ನಡಿಯ ಕಮ್ಲಿ ನಡಿ, ಆರು ಹತ್ತು ಗಂಟೆಗದೆ ಗ್ಯಾಸ್ ಆಯ್ತದೆ, ಉಣ್ಕೊಬಿಡದ.
ಏ ತಾಡಮ್ಮ, ಇಷ್ಟ ಆಗ್ಲ ಬಿಡ್ಸ್ಕೊಬಿಡದ.
ಅಯ್ಯೋ ಬುಡ್ಸ್ಕೊಳಕಾಯ್ತದೆ, ನಡಿಯವ ನಡಿ ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.